ನಮಸ್ಕಾರ ಎಲ್ರಿಗೂ, welcome to Kanasu Nanasu YouTube channel. ಈ ವಿಡಿಯೋನ ಸಂಜೆ ಏಳುವರೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಚಿಕ್ಕಿ ಚಿಕ್ಕಪ್ಪ ಬಂದಿದ್ದರು, ಇಲ್ಲಿ ಕೂತ್ಕೊಂಡು ಎಲ್ಲರೂ ಐಸ್ ಕ್ರೀಮ್ ತಿಂತಾ ಇದ್ವಿ. ಆಮೇಲೆ ಊಟ ಎಲ್ಲ ಮಾಡಿಬಿಟ್ಟು ಚಿಕ್ಕಿ ಚಿಕ್ಕಪ್ಪ ಹೊರಟರು ನೈಟೇ, ಅವ್ರೇನು ಉಳಿಲಿಲ್ಲ ಆವತ್ತು. ತುಂಬ ದಿನದ ನಂತರ ಈ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಪ್ರೀವಿಯಸ್ ವಿಡಿಯೋ ಇತ್ತಲ್ಲ, ಅದನ್ನು ಹಾಕಿ ಒಂದು ದಿನ ಬಿಟ್ಟು ಈ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದು ಆವತ್ತು. ಬಟ್ ಏನು ಮಾಡೋದು, ನನ್ನ ನನಗಂತೂ ಒಂದು ವಾರದಿಂದ ಪುರ್ಸೊತ್ತೇ ಸಿಕ್ಕಿಲ್ಲ ಈ ವಿಡಿಯೋ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡಲಿಕ್ಕೆ, ಆ ಕಡೆ ಹೋಗಲಿಕ್ಕೆ ಆಗಿರಲಿಲ್ಲ. ಅದಕ್ಕೆ ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಮ್ಮ ಬಂದು ಇದೇ ತಿಂಡಿ ಮಾಡಿದ್ರು ಇವತ್ತು. ನನಗಂತೂ ಇಷ್ಟ ಇದ್ದು. ನೀವು ನಿಮ್ಮ ಮನೆಯಲ್ಲೂ ಮಾಡ್ತಾರ ಹೇಳಿ, ಭಟ್ಕಳದಲ್ಲಿರೋರು ಮಾತ್ರ ಆಯಿತಾ, ಬೇರೆ ಕಡೆ ಮಾಡಲಿಕ್ಕಿಲ್ಲ. ಯಾಕಂದರೆ ನಮ್ಮ ಭಟ್ಕಳದಲ್ಲೇ ಅನಿಸುತ್ತೆ ನಾವು ಇರೋ ಬರೋ ಎಲ್ಲ ತಿಂಡಿಗೂ ಸಕ್ಕರೆ ಆ್ಯಡ್ ಮಾಡ್ತೀವಿ. ಬಟ್ ಬೇರೆ ಕಡೆ ಎಲ್ಲ ಸಕ್ಕರೆ ಅಷ್ಟೊಂದು ಆ್ಯ ಹಾಕಲ್ಲ. ನಾವು ಉಪ್ಪಿಟ್ಟು ಮಾಡಲಿ, ಅವಲಕ್ಕಿ ಮಾಡಲಿ, ಏನು ಮಾಡಿದ್ರು ಅದರಲ್ಲಿ ಸಕ್ಕರೆ ಇರಬೇಕು. ಸೊ ಇದೇನಿಲ್ಲ, ರಾಗಿ ದೋಸೆ ಮಾಡಿಬಿಟ್ಟು ಕಾಯಿ ತುರಿ ಮತ್ತು ಸಕ್ಕರೆ ಹಾಕ್ಬಿಟ್ಟು ಕಲಸಿದ್ರೆ ಈಸಿಯಾಗಿರೋ ತಿಂಡಿ ರೆಡಿ ಆಗುತ್ತೆ. ಎಲ್ಲರೂ ತಿಂಡಿ ತಿಂದು ಅತ್ತೆ ಬಂದರು, ಅವ್ರು ಸ್ನಾನ ಮಾಡಿಸ್ಲಿಕ್ಕೆ ಬರ್ತಾರೆ ಡೈಲಿ. ಅಮ್ಮ ಮತ್ತು ಅವರು ಮಕ್ಳಿಗೆ ಸ್ನಾನ ಮಾಡಿಸ್ತಾಯಿದ್ರು. ಇದು ಬಂದು ನನ್ನ ಗಂಡ ತೊಗೊಂಡಿರೋ ವಿಡಿಯೋ, ಅದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಮಗಳ ಹತ್ರ ಮಾತಾಡ್ತಿದ್ದ, ಅದೇ ವಿಡಿಯೋ ಇಲ್ಲಿ ಹಾಕಿದ್ದೀನಿ. ನಾನು ನನ್ನ ತಂಗಿ ಒಳಗಡೆ ಕಿಚನಲ್ಲಿ ಕೆಲಸ ಮಾಡ್ತಾಯಿದ್ವಿ, ಅಡುಗೆ ಎಲ್ಲ ಮಾಡೋದು ಅದರಲ್ಲಿ ಬ್ಯುಸಿ ಇದ್ವಿ. ಅಮ್ಮ ಪಾಪುಗೆ ಸ್ನಾನ ಮಾಡಿಸಿ ಅವ್ರನ್ನ ಮಲಗಿಸ್ತಿದ್ರು. ನಿನ್ನೆ ಆಚೆ ಹೋಗಿದ್ವಲ್ಲ, ಅದಕ್ಕೆ ಹೋಟೆಲ್ದೇ ಎಲ್ಲ ಊಟ ಎಲ್ಲ ಆಯಿತು. ಸೊ ಇವತ್ತು ಮನೆಯಲ್ಲೇ ಮಾಡುವ ಅಂದ್ಕೊಂಡು ಪಪ್ಪ ಅಯ್ಯೋ ಚಿಕನ್ ಮಟನ್ ಮತ್ತು ಲಿವರೆಲ್ಲ ತಂದಿದ್ರು ಬೆಳಗ್ಗೆನೆ. ಸೊ ಅದರ ಪ್ರಿಪ್ರೇಷನಲ್ಲಿ ಬ್ಯುಸಿ ಇದ್ವಿ ನಾನು ತಂಗಿ. ಹೆಂಗೆ ಮಾಡಿದ್ನೋ ಗೊತ್ತಿಲ್ಲ, ಚೆನ್ನಾಗಾಗಿತ್ತು. ಮಟನ್ ಸಾರು ಒಂದು ಅಮ್ಮನೇ ಮಾಡಿದ್ದು, ಈ ಚಿಕನ್ ಮತ್ತು ಲಿವರ್ ನಾನು ಮಾಡಿದ್ದೆ. ಲಿವರ್ ನನಗೂ ಇಷ್ಟ, ನಮ್ಮ ಪಪ್ಪಂಗೂ ಇಷ್ಟ ಜಾಸ್ತಿ. ಸೊ ಅಲ್ಲಿ ಇತ್ತಂತೆ, ಸೊ ಅದನ್ನು ತೊಗೊಬಂದರು. ಮಾಡಿದ್ದಾಯ್ತು ಅಷ್ಟೇ, ತಿಂದಿದ್ದು ಯಾರೂ ಇಲ್ಲ ಅವತ್ತು. ಯಾಕಂದರೆ ಮಟನ್ ಇದ್ದರೆ ಅವರೆಲ್ಲ ಮಟನ್ನೇ ತಿಂತಾರೆ, ನಾನೊಬ್ಬಳೇ ಚಿಕನ್ ತಿನ್ನಬೇಕು. ನನ್ನ ಗಂಡ ಸ್ವಲ್ಪ ಸ್ವಲ್ಪ ಒಂಚೂರು ಟೇಸ್ಟ್ ಮಾಡಿದ್ದಷ್ಟೇ, ಎಲ್ಲ ಹಾಗೆ ಇದ್ದಿತ್ತು. ಪಾಪು ಇರೋದ್ರಿಂದ ಅಡುಗೆ ಶುರು ಮಾಡೋದೇ ನಮ್ದು ಲೇಟ್ ಆಗುತ್ತೆ. ಸೊ ಏನು ಹಾಕ್ತೀನಿ ಏನು ಬಿಡ್ತೀನಿ ಗೊತ್ತಿಲ್ಲ, ಒಟ್ಟು ಟೇಸ್ಟ್ ಆದರೆ ಸಾಕು ಅಂತ ಪಟ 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 ಅಂತ ಏನೋ ಒಂದು ಮಾಡೋದು. ಕೆಲವೊಂದು ಸಲ ಒಂದೊಂದು ಐಟಮ್ ಮಿಸ್ ಆಗುತ್ತೆ. ನಾನಂತೂ ಅವತ್ತು ಮಾಡಿದ ರೆಸಿಪಿ Liver chicken almost same same ಇತ್ತು, ಕಲರ್ ಅಂತೂ ಸೇಮ್ ಇತ್ತು. ಚಿಕನ್ ಟೇಸ್ಟ್ ಸ್ವಲ್ಪ ಚೇಂಜ್ ಇತ್ತು, ಲಿವರ್ ಟೇಸ್ಟ್ ಸ್ವಲ್ಪ ಚೇಂಜ್ ಇತ್ತು ಅಷ್ಟೇ. ಹಾಕಿದ ಐಟಮ್ ಎಲ್ಲ ಆಲ್ಮೋಸ್ಟ್ ಸೇಮೇ. ಅದಕ್ಕೆ ಲಿವರ್ಗೆ ಮಸಾಲೆ ಒಂದು ಆ್ಯಡ್ ಮಾಡಿಲ್ಲ ಅಷ್ಟೇ. ಇದಕ್ಕೆ ಗ್ರೈಂಡ್ ಮಾಡಿರೋ ಮಸಾಲೆ ಸ್ವಲ್ಪ ಹಾಕಿದ್ದೆ ಚಿಕನ್ಗೆ, ಮತ್ತೆಲ್ಲ ಸೇಮ್ ಮಾಡಿದ್ದೆ. ಅದೇನೋ ಒಂದು ಗಾದೆ ಮಾತಿದೆಯಲ್ಲ, ಗಾದೆ ಮಾತೇನೋ ಗೊತ್ತಿಲ್ಲ, ಇಂಗು ತೆಂಗು ಇದ್ದರೆ ಮಂಗನೂ ಅಡುಗೆ ಮಾಡುತ್ತಂತೆ. ಅದು ನಿಜ ಅಲ್ವಾ? ಅದು ಚಿಕನ್ ವಿಷಯದಲ್ಲಂತೂ ನಂಗೆ ನಿಜ ಅನ್ಸುತ್ತೆ. ಯಾಕಂದರೆ ಹುಳಿ ಒಂದು ಆ್ಯಡ್ ಮಾಡಬಾರ್ದು ಬಿಟ್ಟರೆ ಚಿಕನ್ ಹೆಂಗೆ ಮಾಡಿದ್ರು ಒಂಥರ ಟೇಸ್ಟ್ ಆಗುತ್ತೆ. ಉಪ್ಪು ಖಾರ ಒಂಚೂರು ನೋಡ್ಕೊಂಡು ಹಾಕ್ಬೇಕು ಅಷ್ಟೇ ಬಿಟ್ಟರೆ ಬರೀ ಈರುಳ್ಳಿ ಟೊಮೆಟೊ ಹಾಕಿ ಖಾರ ಪುಡಿ ಹಾಕಿ ಕೊಟ್ರು ಚಿಕನ್ ಚೆನ್ನಾಗೇ ಇರುತ್ತೆ. ನಮಗೆ ಆಯಿತಾ, ಬೇರೆಯವ್ರಿಗೆ ಗೊತ್ತಿಲ್ಲ, ನಮಗಂತೂ ಚೆನ್ನಾಗಿರುತ್ತೆ. ನಾನೇನಿನ್ನು ಸಿಂಪಲಾಗಿ ಮಾಡಿದ್ದೆ. ಟೊಮೆಟೊ ಈರುಳ್ಳಿ ಫ್ರೈ ಮಾಡಿದೆ, ಶುಂಠಿ ಹಾಕಿದೆ, ಆಮೇಲೆ ಚಿಕನ್ ಹಾಕಿದೆ, ಈ ಕಡೆ ಲಿವರ್ ಹಾಕಿದೆ. ಅದಕ್ಕೆ ಕೊರಿಯಾಂಡ್ರ್ ಪೌಡ್ರು, ಚಿಲ್ಲಿ ಪೌಡ್ರು, ಹಳದಿ ಪೌಡ್ರು, ಚಿಕನ್ ಮಸಾಲ ಹಾಕಿದೆ. ಚಿಕನ್ಗೊಂದು ಸ್ವಲ್ಪ ಮಸಾಲೆ ರುಬ್ಬಿಟ್ಟು ಪೇಸ್ಟ್ ಮಾಡಿ ಹಾಕಿದ್ದೆ ಅಷ್ಟೇ. ಲಿವರ್ ಒಂದು ವಿಸಿಲ್ ಹೊಡೆಸಿದ್ದು, ಇದನ್ನು ಹಾಗೆ ಬೇಯಿಸಿದ್ದು. ಅದು ಯಾಕಂದರೆ ಲಿವರ್ ಪರವಾಗಿಲ್ಲ, ಬಟ್ ಚಿಕನ್ನು ವಿಸಿಲ್ ಹೊಡೆಸ್ಬಿಟ್ರೆ ಅದು ಗ್ರೇವಿ ತುಂಬ ತೆಳ್ಳಾಗ್ಬಿಡುತ್ತೆ. ನಂಗೆ ಅದು ಬೇಡ ಆಗಿತ್ತು. ಆ್ಯಕ್ಚುಲಿ ನಮ್ಮಲ್ಲಿ ಅರ್ಜೆಂಟ್ಗೆ ಮಾಡೋದಿದ್ದರೆ, ಎಮರ್ಜೆನ್ಸಿಗೆ ಮಾಡೋದಿದ್ದರೆ ಅದೇ ಥರ ಮಾಡ್ತೀವಿ ಕುಕ್ಕರಲ್ಲೇ. ಏನಾಗಲ್ಲ, ಚೆನ್ನಾಗಿರುತ್ತೆ, ತಿನ್ಕೊ ಹಂಗೆ ತಿನ್ಕೋಬೋದು ಅಂತ. ಬಟ್ ಟೈಮ್ ಇದ್ದರೆ ಜಾಸ್ತಿ ಪಾತ್ರೆಯಲ್ಲೇ ಮಾಡೋದು. ಅದನ್ನು ವಿಸಿಲ್ ಹೊಡ್ಸ್ಬೇಕಂತಲೇ ಒಂದು ಒಂದು ವಿಸಿಲ್ ಕೂಗಿಸ್ಬಿಡುವ ಪಟ್ಟ ಆಗುತ್ತಲ್ಲ, ಆಲ್ರೆಡಿ ಲೇಟಾಗಿತ್ತು ಅಡುಗೆ ಸ್ಟಾರ್ಟ್ ಮಾಡೋದೆ, ಅದಕ್ಕೋಸ್ಕರ ಕುಕ್ಕರಲ್ಲಿ ಮಾಡಿದೆ ಲಿವರ್ನ. ಇದು ಬಂದು ಮಟನ್ನು ಆಚೆ ಇಟ್ಟಿದ್ವಿ. ಇದು ಆಲ್ರೆಡಿ ಕುಕ್ಕರಲ್ಲಿ ವಿಸಿಲ್ ತೆಗೆಸಿ ಆಮೇಲೆ ಪಾತ್ರೆಯಲ್ಲಿ ಹಾಕಿದ್ದು ಮಸಾಲೆ ಹಾಕಲಿಕ್ಕೆ. ನಾನು ಮಟನೆಲ್ಲ ಮಾಡ್ಲಿಕ್ಕೆ ಹೋಗಲ್ಲ. ನಾನು ಬೆಂಗಳೂರಲ್ಲಿದ್ದರೆ ಮಾಡ್ತೀನಿ. ನಾನು ನನ್ನ ಗಂಡ ಇಬ್ಬರೇ ಇದ್ದಾಗ ನಾನು ಅಲ್ಲಿ ನಾನೇನು ತಿನ್ನಲ್ಲ, ಅವರೊಬ್ಬರೇ ತಿಂತಾರೆ. ಬಟ್ ಇಲ್ಲಿ ನಾನು ಮಾಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಎಲ್ಲರೂ ಮಟನ್ ಪ್ರಿಯರೇ. ಆಮೇಲೆ ಒಂದು ಹೋಗಿ ಎರಡು ಆದರೆ ಅದಕ್ಕೆ ಅದು ಮಾತ್ರ ಅಮ್ಮನೇ ಮಾಡೋದು. ಚಿಕನ್ ಬೇಕಾದರೆ ನಾನು ಮಾಡ್ತೀನಿ, ಬಟ್ ನಮ್ಮನೇಲಿ ಸ್ವಲ್ಪ ಖಾರ ಕಡಿಮೆ ತಿಂತಾರೆ ಎಲ್ಲ. ನಾನು ತಿಂತೀನಿ, ಬಟ್ ಇನ್ನೆಲ್ಲ ಸ್ವಲ್ಪ ಕಡಿಮೆ ಖಾರ. ಅದಕ್ಕೆ ಅಡುಗೆ ಮಾಡ್ಲಿಕ್ಕೆ ಭಯ ಆಗ್ತದೆ ಸ್ವಲ್ಪ. ನಾನು ಎವ್ರಿ ಟೈಮ್ ವೀಡಿಯೋ ಹಾಕಬೇಕಾದ್ರೂ ಅಂದ್ಕೋತೀನಿ ಇವತ್ತಿಂದ continuous ಆಗಿ ವೀಡಿಯೋ ಹಾಕಬೇಕು ಹಾಕಬೇಕು ಅಂತ. ಬಟ್ ಏನು ಮಾಡೋದು, ಆಗ್ತಾನೆ ಇಲ್ಲ ನನ್ನ ಹತ್ರ. ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ, ಇನ್ನು ಮತ್ತೆ ಯಾವತ್ತು ಮಾಡ್ತೀನೋ ಗೊತ್ತಿಲ್ಲ. ಬಟ್ ನಾನು ಅಂದ್ಕೊಂಡಿರ್ತೀನಿ ನಾಳೆ ಇಲ್ಲ ನಾಡ್ದು ಇನ್ನೊಂದು ಪೋಸ್ಟ್ ಮಾಡಬೇಕು ಅಂತ. ವಿಡಿಯೋ ಮಾಡಿರ್ತೀನಿ ಏನಾದರೂ, ಬಟ್ ಅದನ್ನು ಎಡಿಟ್ ಮಾಡುವಷ್ಟು ಟೈಮ್ ಸಿಗಲ್ಲ. ಇವಾಗಂತೂ ಡೈಲಿ ನಾನು ಊಟ ಮಾಡೋದೇ ಮೂರುವರೆ ನಾಲ್ಕೂವರೆ ಆಗ್ತಾಯಿದ್ದೆ. ಎಂತ ಮಾಡೋದು, ಮಕ್ಕಳು ನಮ್ಮ ಕೆಲಸ ಎಲ್ಲ ಆದ ತಕ್ಷಣ ನನ್ನ ಮಕ್ಕಳು ಎದ್ದು ಬಿಡ್ತಾರೆ. ಅವರಿಗೆ ಹಾಲು ಕುಡಿಸಿ ಮಲಗಿಸೋದು ಅದೇ ಆಗುತ್ತೆ. ಪಾಪ ಅಮ್ಮನೇ ನೋಡ್ಕೋತಾರೆ ಆಲ್ಮೋಸ್ಟು. ನಂಗೆ ಮತ್ತು ಬೇರೆ ಮನೆ ಕೆಲಸ ಅದು ಇದೆಲ್ಲ ಇರುತ್ತಲ್ಲ, ಸೊ ನಾನು ಅಲ್ಲಿ ಬ್ಯುಸಿ ಆಗಿಬಿಡ್ತೀನಿ. ಸೊ ಊಟ ಮಾಡಿದ್ಮೇಲಂತೂ ಎಲ್ಲ ಬೆಳಗ್ಗೆಯಿಂದ ಸಂಜೆ ಮಧ್ಯಾಹ್ನ ತನಕ ಫುಲ್ ಟಯರ್ಡಾಗಿರುತ್ತೆ. ಅಯ್ಯೋ ಮೊಬೈಲ್ ಹಿಡ್ಕೊಂಡು ಯಾರು ಎಡಿಟ್ ಮಾಡ್ತಾರೆ ಅನಿಸುತ್ತೆ. ಸೊ ಸ್ವಲ್ಪ ರೆಸ್ಟ್ ಮಾಡ್ತೀವಿ ಅಮ್ಮ ನಾನಿಬ್ಬರು. ಮತ್ತೆ ಅವ್ರು ಸಂಜೆ ಎದ್ಕೊಂಡ್ರಂತೂ ಮತ್ತೆ ಮಲಗೋದಿಲ್ಲ.
ಸೊ ಅದಕ್ಕೆ ಇಷ್ಟೊಂದು ಬ್ಯುಸಿ ಆಗಿಬಿಟ್ಟಿದ್ವಿ. ಬಟ್ ಮತ್ತು ಲಾಸ್ಟ್ ವೀಕ್ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿನೇ ಬ್ಯುಸಿಯಾಗಿದ್ವಿ. ಮತ್ತು ಕೆಲವೊಂದು ಇರುತ್ತಲ್ಲ ಪರ್ಸ್ನಲ್ ರೀಸನ್ಸು, ಅದರಿಂದ ನನಗೆ ಆಗಲಿಲ್ಲ. ಅಡುಗೆ ಎಲ್ಲ ಆಲ್ಮೋಸ್ಟ್ ರೆಡಿ ಆಯಿತು. ಲಾಸ್ಟ್ ವೀಕ್ ಮಟನ್ ಸಾರು ಮಾಡಿದಾಗ ತಮ್ಮ ಮುದ್ದೆ ಮಾಡಿಲ್ವಾ ಕೇಳಿದ್ದ. ಅವತ್ತು ಆ್ಯಕ್ಚುಲಿ ಮಾಡಿರಲಿಲ್ಲ, ಅಡುಗೆ ಎಲ್ಲ ಆಗಿತ್ತಲ್ಲ, ಅದಕ್ಕೆ ಮತ್ತೆ ಮಾಡ್ಲಿಕ್ಕೆ ಹೋಗಿರಲಿಲ್ಲ. ಈ ವಾರ ಮತ್ತೆ ನನ್ನ ತಂಗಿ ಹಸ್ಬೆಂಡೆಲ್ಲ ಬಂದಿದ್ರು.
ಎಂತಕ್ಕೆ ಹಂಗೆ ಮಾಡ್ತೆ?
ತಂಗಿ ಅಷ್ಟೇನು ಅವಳಿಗೆ ಇಷ್ಟ ಆಗಲ್ಲ, ಬಟ್ ನನ್ನ ಗಂಡನೂ ಇದ್ರಲ್ಲ, ಸೊ ಪಪ್ಪನೂ ತಿಂತಾರೆ.
ನಾ ಮುಟ್ಟಿ ಮಾಡಿದಿರ ಹೋಗಿ
ಅದಕ್ಕೋಸ್ಕರ ಅಮ್ಮ ಮುದ್ದೆ ಮಾಡಿದರು. ಇನ್ನು ಇಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾನಂತಮ್ಮ, ನಾನು ವೀಡಿಯೋ ಮಾಡ್ಲಿಕ್ಕೆ ಬಂದೆ ಅಂತ ಅದು ಸ್ಟಾಪ್ ಮಾಡಿಬಿಟ್ಟ.
ಮಾಡಿದ್ರೆ ಬಿಡು.
ವೀಡಿಯೋ ಎಲ್ಲ ವೀಡಿಯೋ ಎಲ್ಲ ನೀನು ಅಪ್ಲೋಡ್ ಮಾಡ್ತೀಯ, ಯೂಟ್ಯೂಬಲ್ಲೆಲ್ಲ ಹಾಕ್ತೀಯ ಅಂತ ಅವನು ನೀನು ಮಾಡು ಬಾ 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 ಅಂತ ಕರೀತಾ ಇದ್ದ. ಸೊ ಅಮ್ಮ ಇಲ್ಲಿ ಮುದ್ದೆ ಮಾಡ್ತಾಯಿದ್ರು. ನಾನು ಆ್ಯಕ್ಚುಲಿ ಅವತ್ತು ಮುದ್ದೆ ತಿಂದಿಲ್ಲ. ನಾನು ತಿನ್ನೋದು ಬಿಟ್ಟು ಆಲ್ಮೋಸ್ಟ್ ಒನ್ ಇಯರ್ ಆಗ್ತಾ ಬಂತೇನೋ. ನಂತ ಅಂದರೆ ನಾನು ಪ್ರೆಗ್ನೆಂಟ್ ಆದಾಗಿಂದ ನಾನು ಮುದ್ದೆನೇ ತಿಂದಿಲ್ಲ. ಏಕೆಂದರೆ ಸ್ಟಾರ್ಟಿಂಗಲ್ಲಿ ನನಗೇನು ಸೇರ್ತಾಯಿರಲಿಲ್ಲ. ಅದಾದಮೇಲೆ ಏನೇನು ಮುದ್ದೆ ಕಡೆ ಹೋಗಲೇ ಇಲ್ಲ ನಾನು. ಸೊ ಆವತ್ತು ತಿಂದಿಲ್ಲ, ನನಗೇನೋ ತಿನ್ನಬೇಕಂತ ಅನಿಸ್ತಾನೆ ಇಲ್ಲ. ಸ್ವಲ್ಪ ರೂಢಿ ತಪ್ಪಿ ಹೋದಾಗಾಯಿತು. ಬೆಂಗಳೂರಲ್ಲಿದ್ದಾಗ ಅದಕ್ಕಿಂತ ಮೊದಲು ನಾವು ವಾರದಲ್ಲಿ ಎರಡು ಸಲ ಮೂರು ಸಲ ಹಿಂಗೆ ಮಾಡ್ತಿದ್ವಿ. ಅಂದರೆ ನನ್ನ ಗಂಡಂಗೆ ತುಂಬ ಇಷ್ಟ ಅಲ್ವ, ಅದಕ್ಕೆ ಮಾಡ್ತೀನಿ. ಅಂದರೆ ನಾವಲ್ಲಿ ವೆಜ್ಜಿಗೂ ನಾನ್ ವೆಜ್ ಅಷ್ಟೇ ಅಲ್ಲ, ವೆಜ್ಜಿಗೂ ನಾವು ಮುದ್ದೆ ತಿಂತೀವಿ. ಬಟ್ ಇನ್ಮೇಲೆ ನಮ್ಮ ಮೇ ಬಿ ನಾನು ಬೆಂಗ್ಳೂರಿಗೆ ಹೋದ್ಮೇಲೆ ಮತ್ತೆ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅನಿಸುತ್ತೆ. ನನಗೆ ಮೊದಲೇ ಆ ಮಟನ್ ಸಾರೆಲ್ಲ ಇಷ್ಟ ಆಗಲ್ಲ. ಸೊ ಮಟನ್ ಸಾರಿಗೆಲ್ಲ ನಾನು ಮುದ್ದೆ ಎಲ್ಲ ತಿನ್ನಲಿಕ್ಕೆ ಹೋಗಲ್ಲ, ಅದಕ್ಕೆ ನಾನು ಅವತ್ತು ತಿಂದೇ ಇಲ್ಲ. ಪಪ್ಪ, ತಮ್ಮ, ನನ್ನ ಗಂಡ ಎಲ್ಲ ಊಟ ಮಾಡ್ತಿದ್ರು. ನಾವೆಲ್ಲ ಊಟ ಮಾಡಿದ್ದೆಲ್ಲ ಮತ್ತೆ ಕ್ಯಾಪ್ಚರ್ ಮಾಡ್ಲಿಕ್ಕೆ ಹೋಗಲಿಲ್ಲ ನಾನು, because ಲೇಟಾಗಿತ್ತು. ಸಂಜೆ ಬೇರೆ ತಂಗಿ ಮತ್ತು ಹಸ್ಬೆಂಡ್ ಬೆಂಗ್ಳೂರಿಗೆ ಹೋಗ್ಬೇಕಿತ್ತಲ್ವ, ಅದಕ್ಕೆ ಅವ್ರ ಜೊತೆ ಸ್ವಲ್ಪ ಮಾತಾಡಿ ಅವರು ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೋತಾಯಿದ್ರು. ಸೊ ಹಾಗಾಗಿ ಏನೂ ವೀಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ. ಇನ್ನೇನು ಇವ್ರು ಹೊರಡ್ಲಿಕ್ಕೆ ರೆಡಿ ಆದರು. ಆದರೆ ಬಟ್ ಮಕ್ಳನ್ನ ಬಿಟ್ಟು ಹೋಗ್ಲಿಕ್ಕೆ ಇಬ್ಬರು ಮನಸ್ಸಿರಲಿಲ್ಲ ಆಬ್ವಿಯಸ್ಲಿ ಅಲ್ವಾ. ಎರಡು ದಿನಕ್ಕೆ ಬರ್ತಾರೆ, ಅದು ಎರಡು ದಿನ ಎಷ್ಟು ಬೇಗ ಕಳೆದೋಗುತ್ತೋ ಗೊತ್ತಾಗಲ್ಲ. ಈ ಬೆಳಿಗ್ಗೆ ಬೆಳಗ್ಗೆ ತಾನೇ ಬಂದಾಗಿದೆ, ಆಗಲೇ ಎರಡು ದಿನ ಮುಗ್ದೇ ಹೋಗ್ಬಿಡ್ತು. ನಾವೇ ಮನೇಲಿದ್ದರೆ ಟೈಮೇ ಹೋಗಲ್ಲ. ಹಂಗೋ ಹಿಂಗೋ ಮುದ್ದು ಮಾಡಿ ಮುದ್ದು ಮಾಡಿ ಅಂತೂ ಫೈನಲಿ ಕೊಟ್ಟರು ನನ್ನ ಗಂಡ. ನನ್ನ ತಂಗಿ ಅಂತೂ ಬಿಡ್ತಾನೆ ಇರಲಿಲ್ಲ. ಆಚೆ ಹೋದರೂ ಇನ್ನೊಂದು ಸಲ ಬಂದು ಬಂದು ಮುದ್ದು ಮಾಡ್ಕೊಂಡು ಹೋಗ್ತಾಯಿದ್ಲು. ಇನ್ನೇನು ಹೊರಡಲೇಬೇಕಲ್ವ ಅಂತ ಹೊರಟರು. ಇದು ಅವ್ರು ಹೋದ್ಮೇಲೆ ಕ್ಯಾಪ್ಚರ್ ಮಾಡಿರೋ ವಿಡಿಯೋ ಅವ್ರಿಗೆ ಕಳಿಸ್ಲಿಕ್ಕೆ ಮಿಸ್ ಮಾಡ್ಕೋತಿರ್ತಾರಲ್ಲ ಅಂತ ಹೇಳಿಬಿಟ್ಟು. ಇನ್ನೇನು ಇವತ್ತಿನ ವೀಡಿಯೋ ಇಷ್ಟೇ. ವಾಯ್ಸ್ ಓವರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ, ಹೊಟ್ಟೆ ಹಾಕೊಂಡು ನೋಡ್ಕೊಂಡು ಬಿಡಿ. ಯಾಕಂದರೆ ನಾನು ಒಂದು ಹತ್ತು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಪುರ್ಸೊತ್ತು ಮಾಡ್ಕೊಂಡು ವಾಯ್ಸ್ ಓವರ್ ಕೊಟ್ಟು ಎಡಿಟ್ ಮಾಡ್ಲಿಕ್ಕೆ ಟೈಮ್ ಇಟ್ಕೋತೀನಿ. ಅದರಲ್ಲಿ ಮತ್ತು ನಾನು ಹೆಂಗೆ ಕೊಟ್ಟಿದ್ದೀನಿ ಅದೆಲ್ಲ ನೋಡ್ತಿದ್ರೆ ನಾನು ಮತ್ತು ಆವತ್ತು ವೀಡಿಯೋ ಅಪ್ಲೋಡ್ ಮಾಡಲ್ಲ. ಅದಕ್ಕೋಸ್ಕರ ನಾನು ಹೆಂಗಾಗಿದೆ ಅದೆಲ್ಲ ನೋಡ್ತಿರಲಿಲ್ಲ. ವೀಡಿಯೋ ಸ್ಟಾರ್ಟಿಂಗಲ್ಲೇ ಟೈಮ್ ಸಿಕ್ಕಾಗೆಲ್ಲ ಒಂಚೂರು ಚೂರು ನೋಡ್ತಿರ್ತೀನಿ.
ಸೊ ಅದು ಅದು ಪರವಾಗಿಲ್ಲ, ಬಟ್ ವಾಯ್ಸ್ ಓವರ್ ಕೊಡಬೇಕಾದ್ರಂತೂ ನಂಗೆ ಟೈಮ್ ಸಿಕ್ಕಲ್ವಲ್ಲ, ಅದಕ್ಕೋಸ್ಕರ ಪಟ ಪಟ ಅಂತ ಕೊಟ್ಕೊಂಡು ಹೋಗ್ತೀನಿ. ಏನಾದರೂ ತಪ್ಪಿದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಇನ್ನು ಮುಂದೆ ಆದಷ್ಟು ಜಾಸ್ತಿ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಆಶ್ವಾಸನೆ ಕೊಡ್ತಿದ್ದೀನಿ ಅಷ್ಟೇ, <laughs> ಪ್ರಾಮಿಸ್ ಮಾಡ್ತಿಲ್ಲ, ಯಾಕಂದರೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಮಾಡ್ಲಿಕ್ಕೆ ಟ್ರೈ ಹಾಕಬೇಕು ಅಂತ ಆಸೆ ಇದೆ, ಬಟ್ ನೋಡುವ ಆಯಿತಾ. ಸೊ ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೊಂದು ಹೊಸ ವೀಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.